Hi, hello, welcome back to my channel. ಹಾಗೆಯೇ ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕೃಷ್ಣ ಜನ್ಮಾಷ್ಟಮಿ ಅಂದ್ರೇ ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂದರೆ ಚಿಕ್ಕ ಮಕ್ಕಳಿರುವಂಥ ಮನೆಯಲ್ಲಿ ಇನ್ನೂ ಕೂಡ ಸ್ಪೆಷಲ್ ಅಂತಲೇ ಅನಿಸತ್ತೆ. ಚಿಕ್ಕ ಮಕ್ಕಳಿದ್ರೆ ಅವರಿಗೆ ಒಂದು ಕೃಷ್ಣ ಅಥವಾ ರಾಧೆ ಗೆಟಪ್ ಹಾಕಿ ನಾವು ರೆಡಿ ಮಾಡ್ಬೋದು. ಏನೋ ಒಂಥರ ಖುಷಿ ಸಿಗತ್ತೆ. ಹಾಗೆಯೇ ಇವತ್ತು ನಮ್ಮನೇಲಿ ಕೂಡ ಒಂದು ಚಿಕ್ಕ ಪುಟ್ಟ ರಾಧೆನ ರೆಡಿ ಮಾಡೋಣ ಅಂತ ಇದ್ದೀನಿ. ನನಗೂ ಅಷ್ಟೇ ಈ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ಲು ಅಥವಾ ತುಂಬಾ ಇಷ್ಟ ಅಂತ ಆಗಿರೋದು ನನ್ನ ಮಗ ಹುಟ್ಟಿದ ನಂತರ ಅವನಿಗೆ ಕೃಷ್ಣನ ಗೆಟಪ್ಪನ್ನು ಹಾಕೋದು ಅಥವಾ ರಾಧೆ ಥರ ರೆಡಿ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದರಿಂದ ನನಗೆ ಈ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅಂದರೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇವಾಗ ನನಗೆ ಚಿಕ್ಕ ಮಗಳಿರೋದ್ರಿಂದ ನಾನು ಅವಳಿಗೆ ರಾಧೆ ಥರ ಡ್ರೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳಿಗೆ ಡ್ರೆಸ್ ವಿಷಯಕ್ಕೆ ಬಂದರೆ ಅವಳು ತುಂಬ ನಾವು ಕೊಟ್ಟಿರೋ ಡ್ರೆಸ್ಸನ್ನು ಅವಳು ಹಾಕಲ್ಲ. ಅವಳಿಗೆ ಯಾವ ಡ್ರೆಸ್ ಬೇಕೋ ಅದನ್ನು ಮಾತ್ರ ಅವಳು ತುಂಬ ಇಷ್ಟಪಟ್ಟು ಹಾಕ್ಕೊಳ್ತಾಳೆ. ಈ ಥರ ಇದ್ರ ಡ್ರೆಸ್ಗಳಲ್ಲೆಲ್ಲ ಒಂಥರ ಟ್ರೆಡಿಷ್ನಲ್ ಡ್ರೆಸ್ಗಳೆಲ್ಲ ಅವಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ನೋಡೋಣ, ಇವತ್ತು ಒಂದು ಡ್ರೆಸ್ಸನ್ನು ಆರ್ಡರ್ ಮಾಡ್ಕೊಂಡಿದ್ದೀನಿ. ಅವಳು ಅದನ್ನು ನಾನು ಸ್ಟಾರ್ಟಿಂಗು ತಂದವಾಗಿಂದ ನೋಡ್ತಾ ಇದ್ದೀನಿ, ಒಂದು ಸರಿ ಟ್ರೈ ಮಾಡಿ ನೋಡೋಣ ಅಂತ. ಆದರೆ ಅವಳು ಏನು ಮಾಡಿದ್ರು ಆ ಡ್ರೆಸ್ನ ಹಾಕ್ಸ್ಕೊಳ್ತಾ ಇಲ್ಲ. ನೋಡೋಣ ಇವತ್ತು ಅವಳನ್ನ ರೆಡಿ ಮಾಡೋದಕ್ಕಾಗತ್ತೋ ಇಲ್ವೋ ಅಂತ ನೋಡೋಣ. ಫಸ್ಟಿಗೆ ನಾನು ಯಾವ ಡ್ರೆಸ್ಸನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆಯೇ ನನಗೆ ಇದು ಮೀಶೋದಲ್ಲಿ ತುಂಬ ಕಡಿಮೆ ಪ್ರೈಸ್ಗೆ ಸಿಕ್ತು. ಇದು ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ಯಾವುದಂತ ತೋರಿಸ್ತೀನಿ ನೋಡಿ. ನಾನು ಮೀಶೋದಲ್ಲಿ ಈ ಥರ ಒಂದು ಡ್ರೆಸ್ಸನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದ್ರ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಈ ಥರ ಬರುತ್ತೆ. ಈ ಥರ ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡೆ ಅನಿಸುತ್ತೆ. ನನ್ನ ಮಗಳಿಗೆ ಇವಾಗ 2 ಇಯರ್ಸು. ನಾನು 2-3 ಇಯರ್ಸ್ ಅಂತ ಸೆಲೆಕ್ಟ್ ಮಾಡಿಕೊಂಡೆ. ಸ್ವಲ್ಪ ದೊಡ್ಡದಾಗಿದೆ, ಪರವಾಗಿಲ್ಲ, ಹಾಕ್ಬೋದು ಅಂತ ಅನಿಸುತ್ತೆ. ಈ ಥರ ಒಂದು ಇದು ಬಂದಿದೆ. ಬೇರೆ ಇದೆಲ್ಲ ಮನೆಯಲ್ಲೇ ಇದೆ, ಬೇರೆ ಏನೂ ಆರ್ಡರ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಇರೋದ್ರಲ್ಲೇ ಯಾವ ಒಂದು ಚೆನ್ನಾಗಿ ಮೇಕಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಸ್ಕೊಂಡ್ರೆ ಮಾತ್ರ ಟ್ರೈ ಮಾಡ್ತೀನಿ. ನೋಡಿ, ಈ ಥರ ಬಂದಿದೆ. ಬಟ್ಟೆ ಕೂಡ ಚೆನ್ನಾಗೇ ಇದೆ. ಹಾಗೆಯೇ ನಾವು ನಿನ್ನೆ ಮೈಸೂರು ರೋಡ್ ನಿಯರ್ ಇರುವಂಥ ಈ ಗ್ಲೋಬಲ್ ಮಾಲ್ಗೆ ಹೋಗಿದ್ವಿ. ನಾವಿದು ಸ್ಟಾರ್ಟಿಂಗ್ ಓಪನ್ ಆದವಾಗ, ಓಪ್ನಿಂಗ್ ಇದ್ದವಾಗ ಹೋಗಿದ್ವಿ. ಆಮೇಲೆ ಹೋಗೇ ಇರಲಿಲ್ಲ. ಇವಾಗ ಒಂದು 3-4 ಮಂತ್ಸ್ ಬ್ಯಾಕ್ ಅನಿಸುತ್ತೆ. ಇವಾಗ ನಿನ್ನೆ ಹೋಗಿದ್ವಿ. ಇದು ಆಗಸ್ಟ್ 15 ಡೆಕೋರೇಷನ್ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿ ಈ ಥರ ಡೆಕೋರೇಟ್ ಮಾಡಿದರು. ಕೇಸರಿ, ಬಿಳಿ, ಹಸಿರು ಆ ಥರ ನೋಡೋದಕ್ಕೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಫುಲ್ ಮಾಲ್ ತುಂಬ ಇದೇ ಥರ ಡೆಕೋರೇಷನನ್ನು ಮಾಡಿದ್ರು.
ಹೊಸದಾಗಿರೋ ಮಾಲ್ ಆಗಿರೋದ್ರಿಂದ ಸ್ವಲ್ಪ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಜನ ಕೂಡ ಅಷ್ಟೊಂದು ಇರಲಿಲ್ಲ ಈ ಕಡೆ. ಹಾಗೆ ನಾವು ಮೊದಲು ನೋಡಿದ್ದಕ್ಕೂ ಇವಾಗ ನೋಡ್ತಾ ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ, ತುಂಬಾ ಚೇಂಜಸ್ ಆಗಿಬಿಟ್ಟಿದೆ. ಆವಾಗ ಫೋಟೋ ಬೂತ್ ಅಂತೆಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು ಫೋಟೋ ಹೊಡ್ಸ್ಕೊಳ್ಳೋದಕ್ಕೆ.
ಛೇ
ಸಖತ್ತಾಗಿ ಫೋಟೋ ಬೂತನ್ನು ಮಾಡಿದರು. ಇವಾಗ ಅದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಮಾಡಿದ್ದಾರೆ. ಆದರೆ ಮೇಲ್ಗಡೆ ಫುಡ್ ಕೋರ್ಟ್ ಇದೆಯಲ್ಲ, ಅದರಲ್ಲಿ ಮಾತ್ರ ಸ್ವಲ್ಪ ತುಂಬ ಜನ ಇದ್ದರು ಅಂತ ಅನಿಸುತ್ತೆ.
ಬಾ.
ಹಾಗೆಯೇ ಇಲ್ಲಿ ಗೇಮ್ ಏರಿಯಾ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮು ಚಿಕ್ಕದಾಗಿ ಕೆಳಗಡೆನೇ ಇತ್ತು, ಎಷ್ಟು 250 ರುಪೀಸ್ ಏನೋ ಇತ್ತು 1 ಅವರ್ಗೆ. ಆದರೆ ಇವಾಗ ಮೇಲ್ಗಡೆ ಚೆನ್ನಾಗಿ ಮಾಡಿದ್ದಾರೆ.
ಏ ನಮ್ದು ತಕ್ಕೊಡ್ರಿ ಇಲ್ಲಿ.
1000 ರುಪೀಸಿಂದ ಸ್ಟಾರ್ಟ್ ಅನಿಸುತ್ತೆ ಅದು. ಹಾಗೆಯೇ ನೋಡಿಕೊಂಡು ಬಂದಾಯಿತು.
ಓಯ್.
ನೋಡಿ, ಇವಾಗ ಟಾಸ್ಕ್ ಸ್ಟಾರ್ಟ್ ಆಗಿದೆ. ನನ್ನ ಮಗಳು ಒಂದು ಕಡೆ ಕೂತಲ್ಲಿ ಕೂತ್ಕೊಳ್ಳಲ್ಲ, ಅವಳು ಫುಲ್ಲು ಏನೋ ಮೊಬೈಲ್ ಏನೋ ಕೊಟ್ಟಿಲ್ಲ ಅಂತಂದರೆ ಇಡೀ ದಿನ ತಿರುಗ್ತಾನೆ ಇರ್ತಾಳೆ. ನಾವು ಅವಳಿಗೆ ಮೊಬೈಲ್ನ ಜಾಸ್ತಿಯಾಗಿ ಕೊಡೋದೇ ಇಲ್ಲ. ಈ ಥರ ಅವಳನ್ನ ಏನಾದರೂ ರೆಡಿ ಮಾಡುವಾಗ ಅಥವಾ ಒಂದು ಕಡೆ ಕೂತ್ಕೊಳ್ಳೋ ಟೈಮಲ್ಲಿ ಮಾತ್ರ ಈ ಥರ ಒಂದು 10 ನಿಮಿಷ ಕೊಟ್ಟಿರ್ತೀನಿ. ಇವತ್ತು ಏನಾದರೂ ಮೇಕಪ್ ಮಾಡೋಣ ಅಂತ ನೋಡಿದ್ರೆ ಏನೂ ಒಂದು ಬುಟ್ಟಿ ಇಟ್ಕೊಳ್ತಾ ಇರಲಿಲ್ಲ, ಏನೂ ಮಾಡ್ತಾ ಇರಲಿಲ್ಲ, ಎಲ್ಲ ಓಡ್ತಾ ಇದ್ಲು. ಒಂದು ಕಡೆ ಕೂರಿಸ್ಕೋಬೇಕು ಅಂತ ಈ ಥರ ಮೊಬೈಲ್ ಕೊಟ್ಟು ಕೂರಿಸ್ಕೊಂಡಿದ್ದೆ. ಕೆಲವರು ಮಕ್ಕಳು ಮಲ್ಕೊಂಡಾವಾಗ ಈ ಥರ ಮೇಕಪ್ ಏನಾದರೂ ಇದ್ದರೆ ಮಲ್ಕೊಂಡಾವಾಗ ಮಾಡ್ಕೊಂಡು ಬಿಡ್ತಾರೆ. ಆದರೆ ನಿದ್ದೆ ಮಾಡಿದವಾಗ ಯಾವುದೇ ರೀತಿ ಮೇಕಪ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು ಮಾಡಬಾರ್ದು ಅಂತ ಹೇಳ್ತಾರೆ. ಅದರಿಂದ ನಾನು ಅವಳು ಎಚ್ಚರಲ್ಲಿ ಇದ್ದಾವಾಗಲೇ ಈ ಥರ ಏನೋ ಒಂದು ಮೊಬೈಲ್ನ ಕೊಟ್ಟು ಅಥವಾ ಏನಾದರೂ ಜ್ಯುವೆಲರಿ ಬಾಕ್ಸೆಲ್ಲ ಅವಳಿಗೆ ತುಂಬ ಇಷ್ಟ, ಮೇಕಪ್ ಕಿಟ್ಟೆಲ್ಲ ಇಟ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಇಲ್ಲ ಕ್ರಯನ್ಸ್ ಏನಾದರೂ ಕೊಟ್ಟರೆ ಅಲ್ಲೇ ಚಿತ್ರ ಬರ್ಕೊಂಡು ಏನಾದರೂ ಮಾಡ್ಕೊಂಡಿರ್ತಾಳೆ. ಈ ಥರ ಏನಾದರೂ ಕೈಯಲ್ಲಿ ಕೊಟ್ಟು ಸ್ವಲ್ಪ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಏನೇ ಮಾಡಿದರೂ ಡ್ರೆಸ್ನ ಹಾಕ್ಸ್ಕೊಳ್ತಾ ಇರಲಿಲ್ಲ. ಕೈಯಲ್ಲಿ ಸ್ವಲ್ಪ ಏನೋ ಆಟ ಆಡೋದಕ್ಕೇನೋ ಕೊಟ್ಟು ಆ ಡ್ರೆಸ್ಸನ್ನು ಮಾಡ್ತಾಯಿದ್ದೀನಿ. ಲಾಸ್ಟ್ ಇಯರ್ ಕೂಡ ನಾನು ಇವಳಿಗೆ ಕೃಷ್ಣ ಹಾಗೆ ರಾಧೆ ಎರಡೂ ಇದನ್ನಾಗಿ ರೆಡಿ ಮಾಡಿದ್ದೆ. ಆವಾಗ ಚಿಕ್ಕವಳಿದ್ಲು, 1 ಇಯರ್ ಆಗಿತ್ತಷ್ಟೇ. ಆವಾಗ ನೀಟಾಗಿ ಕೂತ್ಕೊಂಡು ಎಲ್ಲ ಮಾಡಿಸ್ಕೊಂಡಿದ್ಲು. ಆದರೆ ಇವಾಗ ದೊಡ್ಡವಳಾಗಿರೋದ್ರಿಂದ ಅವಳು ಇಷ್ಟಪಟ್ಟಿರೋ ಬಟ್ಟೆನೇ ಹಾಕಬೇಕು, ಅವಳು ಹೇಳಿದ್ದನ್ನೇ ಮಾಡಬೇಕು ಅಂತ ನೋಡ್ತಾಳೆ. ನಾವೇನಾದರೂ ರೆಡಿ ಮಾಡ್ತೀವಿ ಅಂತ ಅಂದರೆ ಮಾಡಿಸ್ಕೊಳ್ಳಲ್ಲ. ನೋಡಿ ಯಾವ ಥರ ಎಸಿತಾ ಇದ್ದಾಳೆ ಅಂತ. ಫೋರ್ಸ್ ಮಾಡಿ ಅಂತೂ ಹೆಂಗೋ ಹಾಕ್ತಾಯಿದ್ದೀನಿ. ಇದೇ ಥರ ಪ್ರತಿಯೊಂದು ಬಟ್ಟೆ ಹಾಕೋದಕ್ಕೂ ಕೂಡ ಅಷ್ಟೊಂದು ಹಠ ಮಾಡ್ತಾಯಿದ್ಲು. ಏನೋ ತಂದುಬಿಟ್ಟಿದ್ದೀನಲ್ಲ ಡ್ರೆಸ್ನ, ಅಥವಾ ಮಾಡಬೇಕು ಅಂತ ಮಾಡಿದ್ದೀನಿ ಅಷ್ಟೇ. ಒಂದು 3 ಇಯರ್ಸ್ ಆದರೂ ಆಗಬೇಕು ಈ ಥರ ಡ್ರೆಸ್ ಮಾಡಿಸ್ಕೊಳ್ಳೋದಕ್ಕೆ. ನಾವು ಹೇಳಿದ್ದನ್ನಾದ್ರು ಅರ್ಥ ಮಾಡಿಕೊಂಡು ಮಾಡಿಸ್ಕೋತಾರೆ. ಆದರೆ ಈ ಏಜಲ್ಲಿ ಮಕ್ಕಳು ಸ್ವಲ್ಪ ನಾವು ಹೇಳಿದ್ದನ್ನು ಕೇಳೋದು ಕಷ್ಟ. ಈ ಥರ ರೆಡಿ ಮಾಡ್ತೀವಿ ಕುತ್ಕೋ ಅಂದ್ರಂತೂ ಕುತ್ಕೊಳ್ಳೋದೇ ಇಲ್ಲ. ನಮಗಿಷ್ಟ ಮಾಡಬೇಕು ಅಂತ ಆದರೆ ಈ ಥರ ಫೋರ್ಸ್ ಮಾಡಿ ಕೂರಿಸ್ಕೋಬೇಕಾಗತ್ತೆ. ನೋಡಿ ನೋಡಿ ನಮ್ಮ ರಾಧೆ ಯಾವ ರೀತಿ ನಾಗವಲ್ಲಿಯಾಗಿ ಬದಲಾಗ್ತಾ ಇದ್ದಾಳೆ ಅಂತ. ನನಗೆ ಅವಳನ್ನ ಈ ಥರ ರೆಡಿ ಮಾಡೋವಾಗ ಅನಿಸಿದ್ದೇ ಆ ಥರ, ಇವಳು ರಾಧೆ ಥರ ಆಡ್ತಾ ಇಲ್ಲ, ನಾಗವಲ್ಲಿ ಥರ ಆಡ್ತಾ ಇದ್ದಾಳೆ ಅಂತ. ಏನು ರೆಡಿ ಮಾಡಿದ್ರೂ ಮಾಡಿಸ್ಕೊಳ್ತಾ ಇರಲಿಲ್ಲ. ಅಂತೂ ಫೈನಲಾಗಿ ಒಂದು ರಾಧೆ ಥರ ಆಗದೆ ಇದ್ರೂ ಒಂದು ಸಿಂಪಲಾಗಿ ಡ್ರೆಸ್ಸನ್ನು ಹಾಕಿ ರೆಡಿ ಮಾಡಿದೆ. ಹಾಗೆಯೇ ಒಂದು ಸ್ವಲ್ಪ ಫೋಟೋಸ್ ಕೂಡ ತಗೊಂಡ್ವಿ, ನೆಕ್ಸ್ಟ್ ಇಯರ್ ಆದರೂ ಚೆನ್ನಾಗಿ ಮಾಡೋಣ ಅಂತ. ಹಾಗೆಯೇ ಸ್ವಲ್ಪ ಹೊತ್ತಿಗೆ ಅದು ಅದೇ ಡ್ರೆಸ್ ಹಾಕ್ಕೊಂಡೆ ನಿದ್ದೆನೇ ಮಾಡಿಬಿಟ್ಲು. ನಿದ್ದೆ ಬಂದೇ ಅಷ್ಟು ಹಠ ಮಾಡಿದ್ಲೋ ಏನೋ ಗೊತ್ತಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಲು. ನೋಡಿ, ಇದೇನೇ ಒಂದು ಎರಡು ಫೋಟೋಸ್, ಅದು ಫೋಟೋಸ್ ಕೂಡ ನಿಲ್ತಾ ಇರಲಿಲ್ಲ, ಅವಳು ತುಂಬ ಹಠ ಮಾಡ್ತಾಯಿದ್ಲು. ಹಾಗೆಯೇ ಒಂದೆರಡು ಫೋಟೋ ಮತ್ತೆ ತೆಗ್ದಿದ್ದೀವಿ ಅಷ್ಟೇ, ನೀಟಾಗಿ ಬಂದಿಲ್ಲ. ನೋಡಿ, ಇದು ಲಾಸ್ಟ್ ಇಯರು ನನ್ನ ಮಗಳಿಗೆ 1 ಇಯರ್ ಇತ್ತು, ಆವಾಗ ರಾಧೆ ಥರ ಈ ಥರ ರೆಡಿ ಮಾಡಿದ್ದೆ. ಇಷ್ಟೇ ಇವತ್ತಿನ ವಿಡಿಯೋ, ಮತ್ತೇನು ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ, ಅವಳು ತುಂಬ ಹಠ ಮಾಡ್ತಾ ಇದ್ದಿದ್ದರಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.